ಹಾಸನ ಜಿಲ್ಲೆಯಲ್ಲಿ ಮಳೆ ನಿಂತರೂ ಅವಾಂತರ ಮಾತ್ರ ತಪ್ಪಿಲ್ಲ. ಹೊಳೆ ನರಸೀಪುರ ಬೆಂಗಳೂರು ರಸ್ತೆ ಜಲಾವೃತಗೊಂಡಿದೆ. ಹೇಮಾವತಿ ನೀರಿನಲ್ಲಿ ರಾಜ್ಯ ಹೆದ್ದಾರಿ ಮುಳುಗಿದೆ. ರಾಜ್ಯ ಹೆದ್ದಾರಿಯ ಸ್ಥಿತಿ ಹೇಗಾಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ರಸ್ತೆಯಲ್ಲಿ ನೀರಿನ ಮಧ್ಯೆ ಗೂಡ್ಸ್ ಆಟೋ ಒಂದು ಸಿಲುಕಿಕೊಂಡಿತ್ತು. ಇದೇ ಮಾರ್ಗದಲ್ಲಿ ಆಗಮಿಸಲಿರುವಂತಹ ಕಂದಾಯ ಸಚಿವ ಗೂಡ್ಸ್ ಆಟೋ ಮೇಲೆತ್ತಲು ಅಧಿಕಾರಿಗಳು ಪರದಾಟವನ್ನು ನಡೆಸಿದ್ರು. ಸಂಪೂರ್ಣವಾಗಿ ನೀರು ಆವರಿಸಿರುವುದರಿಂದ ಜನರು ಓಡಾಡೋದಕ್ಕೆ ಪರದಾಡ್ತಾ ಇರುವಂತಹ ದೃಶ್ಯಗಳು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಯಾವ ರೀತಿಯಾಗಿ ಅಲ್ಲಿನ ಸ್ಥಿತಿ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಈ ಕುರಿತು ನಮ್ಮ ಪ್ರತಿನಿಧಿ ಬಸವರಾಜ್ ಕೊಟ್ಟಿರುವಂತಹ ಒಂದು ಪ್ರತ್ಯಕ್ಷ ವರದಿ ಇಲ್ಲಿದೆ.
ಹಾಸನ ಜಿಲ್ಲೆಯಲ್ಲಿ ಕಳೆದ ಹದಿನೈದು ದಿನಗಳಿಂದ ನಿರಂತರವಾಗಿ ಸುರಿತಿರ್ತಕ್ಕಂಥ ಮಳೆಯಿಂದಾಗಿ ಜಿಲ್ಲೆಯ ಜೀವನದಿ ಹೇಮಾವತಿ ಉಕ್ಕಿ ಹರಿತಾ ಇದೆ. ಇವತ್ತು ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ರೂ ಕೂಡ ಮಳೆಯಿಂದ ಆಗ್ತಿರ್ತಕ್ಕಂಥ ಅವಾಂತರಗಳು ಕಡಿಮೆ ಆಗ್ತಾ ಇಲ್ಲ. ಸಕಲ ಏನು ಹೊಳೆನರಸೀಪುರ ಪಟ್ಟಣದಲ್ಲಿ ಹೇಮಾವತಿ ನದಿ ಉಕ್ಕಿ ಹರಿದು ಏನು ಚನ್ನರಾಯಪಟ್ಟಣ ಮತ್ತೆ ಹೊಳೆನರಸೀಪುರ ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಈ ಒಂದು ರಾಜ್ಯ ಹೆದ್ದಾರಿಯಲ್ಲಿ ಜಲಾವೃತ ಆಗಿದೆ. ನಾವು ನೋಡ್ಬೋದು, ಕಳೆದ ಎರಡು ಮೂರು ದಿನಗಳಿಂದ ಇದೇ ರೀತಿಯಾಗಿ ನೀರು ನಿಂತಿದೆ. ಸೊ ಈ ಒಂದು ರಸ್ತೆಯಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಬಂದಂತ ಒಂದು ಆಟೋ ಸಿಲುಕೊಂಡಿದೆ. ನಾವು ನೋಡ್ಬೋದು, ಅದನ್ನ ಮೇಲೆತ್ತಕ್ಕಂಥ ಪ್ರಯತ್ನವನ್ನ ಆಟೋ ಚಾಲಕರು ಮತ್ತು ಸ್ಥಳೀಯರು ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ಎತ್ತಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗುಂಡಿ ಇದೆ. ಸೊ ಈ ಒಂದು ಪಕ್ಕದಲ್ಲಿ ಕುವೆಂಪು ಬಡಾವಣೆ ಇದೆ. ಕುವೆಂಪು ಬಡಾವಣೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತ ಆಗಿದ್ದಾವೆ. ಸೊ ಅದೇ ನೀರು ಈ ಕಡೆ ಕೂಡ ಫ್ಲೋ ಆಗ್ತಾ ಇದೆ. ಆ ಬಡಾವಣೆಯ ಮೂಲಕ ಬರ್ತಕ್ಕಂಥ ಒಂದು ಯು ಜಿ ಡಿಯನ್ನ ನದಿಗೆ ಕನೆಕ್ಟ್ ಮಾಡಲಾಗಿದೆ. ಆ ನದಿ ಕನೆಕ್ಟ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನದಿಯಿಂದ ನೀರು ವಾಪಸ್ ಬಂದು ಈ ಪ್ರದೇಶದಲ್ಲಿ ಆ ಮನೆಗಳಿಗೆ ಜೊತೆಗೆ ಈ ಒಂದು ರಾಜ್ಯ ಹೆದ್ದಾರಿ ಅಂದ್ರೆ ಹೊಳೆನರಸೀಪುರದಿಂದ ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಚನ್ನರಾಯಪಟ್ಟಣದ ಮೂಲಕ ಬೆಂಗಳೂರಿಗೆ ಈ ರೋಡ್ ಕನೆಕ್ಟ್ ಆಗುತ್ತೆ. ಸೊ ಆ ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿದೆ. ಆದ್ರೆ ವಾಹನಗಳು ಓಡಾಡಲಿಕ್ಕೆ ಏನು ತೊಂದರೆ ಇಲ್ಲ ಅನ್ನೋ ಕಾರಣಕ್ಕೂ ಇವತ್ತು ಸ್ವಲ್ಪ ನೀರು ಪ್ರಮಾಣ ಕಡಿಮೆ ಆಗಿದೆ, ವಾಹನಗಳು ಓಡಾಡ್ತಿದ್ವು. ಆದ್ರೆ ಆ ಒಂದು ರಸ್ತೆಯಲ್ಲಿ ಬರ್ಲಿಕ್ಕೆ ಬಂದಂತ ಒಂದು ಆಟೋ, ಗೂಡ್ಸ್ ಆಟೋ ಅಲ್ಲೇ ಸಿಲುಕೊಂಡಿದೆ. ಬೇರೆ ವಾಹನಗಳು ಕೂಡ ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ ಕಡೆ ಬಂದ್ರೆ ಗುಂಡ್ ದೊಡ್ಡ ಗುಂಡಿ ಇದೆ. ಸೊ ಹಾಗಾಗಿ ಇಲ್ಲಿ ಬ್ಯಾರಿಕೇಡ್ ಕೂಡ ಹಾಕಲಾಗಿದೆ. ಆದ್ರೆ ಆ ಒಂದು ಆಟೋ ಸಿಕ್ಕಾಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯ ವಾಹನಗಳೀಗ ಸಂಪೂರ್ಣವಾಗಿ ಸಂಚಾರ ಸ್ಥಗಿತ ಆಗಿದೆ. ಇದೇ ಮಾರ್ಗದಲ್ಲಿ ಕಂದಾಯ ಸಚಿವರು ಏನು ಕೃಷ್ಣ ಬೈರೇಗೌಡ ಅವರು ಇದೇ ಸ್ಥಳಕ್ಕೆ ಭೇಟಿ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಈಗ ಅವರು ಬರ್ಲಿಕ್ಕೂ ಕೂಡ ತೊಡಕಾಗೋ ರೀತಿಯಲ್ಲಿ ವಾಹನಗಳೆಲ್ಲವೂ ಕೂಡ ಬ್ಲಾಕ್ ಆಗಿದ್ದಾವೆ. ನಿರಂತರವಾಗಿ ಪ್ರತಿ ಬಾರಿ ಕೂಡ ಹೇಮಾವತಿ ನದಿ ಉಕ್ಕಿ ಹರಿದಾಗ ಇದೇ ರೀತಿಯ ಸಮಸ್ಯೆ ಆಗ್ತಾ ಇದೆ. ಯಾರು ಕೂಡ ಶಾಶ್ವತ ಪರಿಹಾರ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾ ಕೈಗೊಳ್ತಾ ಇಲ್ಲ ಅಂತಕ್ಕಂಥ ಆಕ್ರೋಶ ಕೂಡ ಸ್ಥಳೀಯರಿದೆ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ಥಳೀಯರೊಬ್ಬರು ಇದ್ದಾರೆ. ಹೇಳಿ ಸರ್, ಇದು ಏನು ಸಮಸ್ಯೆ ಆಗ್ತದೆ, ಯಾಕೆ ಈ ತರ ಸಮಸ್ಯೆ ಆಗ್ತಾ ಇದೆ?
ಅವ್ರಿಗೆ ಎಷ್ಟಪ್ಪ ನಾವು ಇದು ಹೇಳಿದ್ರು ಅವರು ಕೇಳ್ತೇ ಇಲ್ಲ. ಈ ಜಿ ಡಿ ನೀರೆಲ್ಲ ತಗೊಂಡೋಗಿ ಒಳಗೆ ಬಿಡ್ತಾರೆ. ಈ ಜಿ ಡಿ ನೀರು ಫುಲ್ಲು, ಅದ್ರ ಒಂದೊಬ್ಬನು ಆನ್ ಮಾಡಿಲ್ಲ. ಹೊಸ ಜನ್ರೇಟರ್ ತಂದವ್ರೆ, ಅದನ್ನೂ ಆನ್ ಮಾಡಿಲ್ಲ. ಅದು ತಗೊಂಡೋಗಿ ಒಳಗೆ ಬಿಟ್ಟಿದ್ದಾರೆ. ಅದನ್ನು ಅದು ಎಷ್ಟು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ನಾನು ಒಂದೊಬ್ಬ ಅರ್ಜಿನೂ ಕೊಟ್ಟಿದ್ದೀನಿ, ಎಲ್ಲನೂ ಮಾಡಿದ್ದೀನಿ, ಎಲ್ಲನೂ ಮಾಡಿದ್ದೀನಿ. ಏನು ಸಮಸ್ಯೆ ಅಂದರೆ ನೋಡಿ ಸರ್, ಇಲ್ಲಿ ಎಲ್ಲ ನೋಡಿ, ಇಲ್ಲಿ ಎಲ್ಲೆಲ್ಲ ಉಣ್ಕಂಡು ಅಲ್ಲೆಲ್ಲ ನೀರು ತುಂಬ್ಕೊಂಡು, ಮನೆ ಒಳಗೆಲ್ಲ ನೀರು ತುಂಬ್ಕೊಂಡು ಇದು ಬರೀ ಇದೇ ಆಗೋಗೈತೆ. ಎಲ್ಲ ದೌರ್ಜನ್ಯ ಸರ್ ಇಲ್ಲಿ, ಎಲ್ಲ ದೌರ್ಜನ್ಯ. ಈಗ ಹೊಳೆ ಈಗ ಹೊಳೆನರಸೀಪುರದಲ್ಲಿ ಸೂರ್ನಳ್ಳಿ ನೂರ ಎಂಬತ್ತು ಎಕರೆ ಜಮೀನು ಅದನ್ನೂ ಇದು ಮಾಡಕ್ಕೆ ಅದು ರೈತರು ಇದು ಮಾಡೋಕ್ಕೈತಿಲ್ಲ. ಮತ್ತು ರೋಡಿಂದು ನೋಡಿ, ಇಲ್ಲಿ ರೋಡ್ ಎಲ್ಲ ಫುಲ್ಲು ಎಲ್ಲ ಮುಚ್ಚನೈತೆ. ಎಲ್ಲ ಲಾರಿಗಳು ಎಲ್ಲ ಪಾಪ ರಾತ್ರಿ ಎಲ್ಲ ಪರದಾಡಿ ಎರಡು ಗಂಟೆ ರಾತ್ರಿ ಗಂಟೆ ಪರದಾಡಿದ್ವಿ. ಈಗ ಎರಡು ಲಾರಿ ಉಣ್ಕೊಂಡಿದ್ದು.
ಈಗ ಆಟೋ ಸಿಗಿ ಹಾಕೊಂಡಿದ್ದೆ ನೋಡಿ ಸರ್, ಇಲ್ಲಿ ಆಟೋನು ಸಿಗಿ ಹಾಕೊಂಡಿದ್ದೆ. ಈಗ ಆಟೋನು ಏನು ಮಾಡಿದ್ರು ಆಯ್ತಲ್ಲ ಇಲ್ಲಿ ನಮಗೆ. ನಾವು ಹೆಂಗ್ ತಿರ್ಗಾಡೋದು ಸ್ವಾಮಿ ನಾವು ಇಲ್ಲಿ?
ಇಲ್ಲಿ ಎಷ್ಟು ದಿನದಿಂದ ಈ ತರ ಪ್ರಾಬ್ಲಮ್ ಇದೆ? ಎಷ್ಟು ಮನೆಗಳಿಗೆ ನೀರು ನುಗ್ಗಿದೆ ಇಲ್ಲಿ?
ಇಲ್ಲಿ ಹೆಚ್ಚು ಕಮ್ಮಿ ಒಂದು ಎರಡು ಮೂರು ತಿಂಗಳಾಯ್ತು ಇಲ್ಲಿ ಹೆಚ್ಚು ಕಮ್ಮಿ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಎರಡು ಮೂರು ತಿಂಗಳಿಂದ ನಮಗೆ ಇದೇ ಸಮಸ್ಯೆ. ಮಳೆ ಹೋದ್ರೆ ನಮಗೆ ಇಲ್ಲಿ ತಿರ್ಗಾಡೋಕೆ ಹಾಕಲ್ಲ, ಮಕ್ಕಳೆಲ್ಲ ಮರಿ ಎಲ್ಲ ಬಿದ್ದು ಇವಾಗ ನೋಡಿ ಒಬ್ರು ಬಿದ್ದರು ಇಲ್ಲಿ, ಹೆಂಗ್ ಬಿದ್ರು ನೋಡಿ ಇಲ್ಲಿ, ಇಲ್ಲೇ ಹೋಯ್ತಾರೆ ಅವರು, ಅವ್ರು ಬಿದ್ದು ಇದು ಮಾಡಿದ್ರು ನೋಡಿ. ಅಲ್ಲಿ ಈಜಡಿ ಫಸ್ಟು ಈಜಡಿದು ಫಸ್ಟು ರೆಡಿ ಮಾಡಿಸಿ ಫಸ್ಟು ನಾವು ಕೇಳ್ಕೊಳ್ಳೋದು. ನಮ್ಮೂರು ಶಾಸಕರು ಇಲ್ಲ ಕೇಳ ಅವರು, ಅವ್ರು ಇಲ್ಲ ಕೇಳ ಇಲ್ಲಿ, ರೇವಣ್ಣ ಅವ್ರು ಇಲ್ಲ ಕೇಳ ಇಲ್ಲಿ, ಅವ್ರು ಒಂದೊಬ್ಬರು ನೋಡಿಲ್ಲ ಇಲ್ಲಿ, ಎಲ್ಲ ಹೊಡ್ಕೊಂಡ್ ತಿನ್ನೋದೇ ಆಗೈತೆ ಇಲ್ಲಿ ಹೊಳೆನರಸೀಪುರದಲ್ಲಿ ಮುನ್ಸಿಪಾಲ್ಟಿಲಿ.
ಇದು ಸ್ಥಳೀಯರು ಹೇಳ್ತಕ್ಕಂಥ ಮಾತುಗಳು. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.